ಕನ್ಯಾ ರಾಶಿಯವರು ಈ ವರ್ಷ ಹೆಂಡತಿ ಮಕ್ಕಳನ್ನ ಬಿಟ್ಟು ಬೇರೆ ದೂರದ ಊರಿನಲ್ಲಿ ವಾಸಿಸುವಂತಹ ಪ್ರಸಂಗಗಳು ಎದುರಾಗ್ತವೆ. ಧನಧಾನ್ಯ ನಾಶವಾಗಿ ಪರದಾಡುವಂತಹ ಪರಿಸ್ಥಿತಿ ಕೆಲವೊಮ್ಮೆ ಬರ್ತದೆ. ಹಾಗಾಗಿ ಒಂದಿಷ್ಟು ಜಾಗ್ರತೆಯಿಂದ ಜೀವನವನ್ನು ಸಾಗಿಸಬೇಕು. ವ್ಯಾಪಾರ ವ್ಯವಹಾರದಲ್ಲಿ ದಿನೇ ದಿನೇ ಸಾಧಾರಣವಾಗಿ ಒಂದಿಷ್ಟು ಒಂದಿಷ್ಟು ಸ್ವಲ್ಪ ಸ್ವಲ್ಪ ಸುಧಾರಣೆ ಆಗುವಂತಹ ಸಾಧ್ಯತೆಗಳು ಈ ವರ್ಷ ಇರ್ತವೆ. ಯಾವುದಾದ್ರೂ ಒಂದು ಲಾಭ ನಿಮಗಾಗ್ತದೆ ಅನ್ನುವಂತಹ ಆಸೆಯನ್ನು ನೀವು ಇಟ್ಕೊಂಡು ಕೂತಿದ್ರೆ ಆ ದೊಡ್ಡ ಆಸೆ ನಿರಾಸೆ ಆಗುವಂತಹ ಪ್ರಸಂಗಗಳು ಕೂಡ ಎದುರಾಗ್ತವೆ. ಮುಖ್ಯವಾಗಿ ಷೇರುಪೇಟೆಯಲ್ಲಿ ಯಾರು ಬಂಡವಾಳವನ್ನು ಹೂಡಿರ್ತಾರೋ ಅಂತಹವರು ಬಹಳ ಜಾಗ್ರತೆಯಿಂದ ಇರಬೇಕು, ಬಹಳ ಜಾಗ್ರತೆಯಿಂದ ಮುಂದುವರಿಬೇಕು. ಆ ಷೇರುಪೇಟೆಯಲ್ಲಿ ನಷ್ಟವಾಗುವಂತಹ ಪ್ರಸಂಗಗಳು ಅತ್ಯಧಿಕವಾಗಿವೆ. ಪಾರ್ಟ್ನರ್ಶಿಪ್ನಲ್ಲಿ ಯಾರಾದರೂ ಏನಾದರೂ ಉದ್ಯೋಗ, ಬಿಸ್ನೆಸ್ ಮಾಡುವಂಥವರಿದ್ದರೆ ಅವರು ಬಹಳ ಜಾಗ್ರತೆಯಿಂದ ಪರಸ್ಪರ ವ್ಯವಹಾರವನ್ನು ಮಾಡಿಕೊಳ್ಬೇಕು. ಇಬ್ಬರಲ್ಲಿ ಪಾರ್ಟ್ನರ್ಶಿಪ್ ಆಗಿರುವಂಥ ಇಬ್ಬರಲ್ಲಿ ಕೂಡ ಕಲಹಗಳು ಉಂಟಾಗಿ ನೀವು ಮಾಡುವಂಥ ಕೆಲಸದಲ್ಲಿ ನಷ್ಟವನ್ನು ಅನುಭವಿಸಬೇಕಾಗುವಂತಹ ಪರಿಸ್ಥಿತಿ ಎದುರಾಗ್ತದೆ. ಜೊತೆಯಲ್ಲೇ ಇದ್ದುಕೊಂಡು ಹಿತಶತ್ರುಗಳು ಅನ್ನುವಂಥವರಿಂದ ಈ ರಾಶಿಯವರಿಗೆ ಬಹಳ ಗಂಡಾಂತರಗಳಿವೆ. ಹಾಗಾಗಿ ಸಮೀಪದಲ್ಲೇ ಇದ್ದೂ ನಿಮ್ಮನ್ನು ವಿರೋಧ ಮಾಡುವಂಥ ಜನರಿಂದ ಜಾಗೃತವಾಗಿರಬೇಕು. ಧರ್ಮ ಕಾರ್ಯಗಳಿಗೆ ಅಡಚಣೆಗಳಾಗ್ತವೆ. ಆರ್ಥಿಕ ಸ್ಥಿರತೆ ನಿಧಾನವಾಗಿ ಅಭಿವೃದ್ಧಿಯನ್ನು ಪಡ್ಕೊಳ್ತದೆ. ಹಾಗಾಗಿ ಈ ಕನ್ಯಾ ರಾಶಿಯವರು ತಮ್ಮ ರಾಶಿಗೆ ಇರುವಂತಹ ದೋಷಗಳು ನಿವಾರಣೆ ಆಗಬೇಕಾಗಿತ್ತು ಅಂದರೆ, ನಮಗೆ ಬಂದಿರುವಂಥ ದೋಷಗಳು ನಿವಾರಣೆಯಾಗಿ ಅಭಿವೃದ್ಧಿ ಆಗಬೇಕಾಗಿತ್ತು ಅಂದರೆ ಕೆಲವು ನಿಯಮಗಳನ್ನ ಪಾಲಿಸಬೇಕಾಗ್ತದೆ. ದತ್ತ ಚರಿತ್ರೆಯನ್ನು ಪಾರಾಯಣ ಮಾಡೋದ್ರಿಂದ, ಆ ನಂತರ ಕಡಲೆಕಾಳುಗಳನ್ನು ದಾನ ಮಾಡೋದ್ರಿಂದ, ಬನ್ನಿ ಮರದ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ, ವಿಶೇಷವಾಗಿ ದುರ್ಗಾ ಪೂಜೆಯನ್ನು, ದುರ್ಗಾ ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ನಾವೆಲ್ಲರೂ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.